ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ, ಚಾನಲ್ಗೆ ಬಂದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ತಮಗೆಲ್ಲ ಗೊತ್ತು, ಚಾನಲಲ್ಲಿ ಸುದ್ದಿಗಳು ಸ್ವಲ್ಪ ನೋಡಿ, ಕೇವಲ ಮನರಂಜನೆ ಕಾರ್ಯಕ್ರಮ ಬೇಡ. ಸುದ್ದಿಗಳಲ್ಲಿ ನೋಡಿದ್ರೆ ತುಂಬ ಭಯಂಕರವಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಲ್ಲಿ ತುಂಬಾ ಜಾಸ್ತಿ ಮಳೆ ಬರ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಕೂಡ ಯಾದಗಿರಿ, ರಾಯಚೂರು, ಬಾಗಲಕೋಟೆ, ಬಿಜಾಪುರ ಕಡೆ ತುಂಬ ಅತಿ ಹೆಚ್ಚು ಮಳೆಯಾಗಿ ಜನರಿಗೆ ವಾಸ ಮಾಡಲು ತುಂಬಾ ಸಮಸ್ಯೆ ಆಗ್ತಾಯಿದೆ. ನಗರ ನಗರಗಳೇ ಒಂದು ಜಲಪ್ರಳಯ ಆಗೋ ರೀತಿಯಲ್ಲಿ ನಡೀತಿದೆ. ಸ್ನೇಹಿತರೆ, ಆಂಧ್ರದ ವಿಜಯವಾಡದಲ್ಲಿ ಒಂದು ತುಂಬಾ ಒಂದು ಜಾಸ್ತಿ ಮಳೆಯಾಗಿ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರ, ನಲವತ್ತೆಂಟು ಜನ ಐವತ್ತು ಜನ ಸತ್ತೋಗಿದ್ದಾರೆ. ಸುಮಾರು ಐವತ್ತು ಸಾವಿರ ಜನರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ. ಈ ರೀತಿ ನಡೀತಿದೆ. ಸ್ನೇಹಿತರೆ, ಭಾನುವಾರದಿಂದ ತುಂಬ ಜಾಸ್ತಿ ಮಳೆಯಾಗಿ ಒಂದು ಕಡೆ ಒಂದು ಚಿತ್ರವಾದ ಒಂದು ತುಂಬ ದೊಡ್ಡ ಮೊತ್ತದಲ್ಲಿ ಒಂದು ಸಾಧನೆ ಮಾಡುವ ರೀತಿಯಲ್ಲಿ ಒಬ್ಬ ವ್ಯಕ್ತಿ J C B driver Subhan ಅಂತ ಹೇಳಿ ತುಂಬ ಒಂದು ಇಡೀ ಒಂದು ಪ್ರಾಣವನ್ನು ಕೈಲಿಟ್ಕೊಂಡು ತನ್ನ ಪ್ರಾಣ ತ್ಯಾಗ ಮಾಡಿ ಒಂಥರ ಯಾವುದೇ ರೀತಿಯ ಭಯ ಇಲ್ಲದೆ ಒಂಬತ್ತು ಜನರ ಪ್ರಾಣವನ್ನು ಕಾಪಾಡಿರುವಂಥ ವ್ಯಕ್ತಿ ಇಡೀ ಆಂಧ್ರದ ಪ್ರದೇಶದಲ್ಲಿ, ತೆಲಂಗಾಣದಲ್ಲೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗಿದೆ ಸುದ್ದಿ. ಸ್ನೇಹಿತರೆ, ಅದು ಏನಂತ ಹೇಳಿದ್ರೆ, ಭಾನುವಾರ ಬೆಳಗ್ಗಿಂದ <clears throat> Khammam ಅಂತ ಊರಲ್ಲಿ ಪ್ರಕಾಶ್ ನಗರಂ ಜಿಲ್ಲಾ ಅಲ್ಲಿ ಒಂದು ಬ್ರಿಡ್ಜ್ ತುಂಬಾ ಒಳ ಹರಿವು ಜಾಸ್ತಿ ಆಗಿಬಿಟ್ಟು ತುಂಬಾ ಮಳೆ ಹರಿತಾ ಇರುತ್ತೆ, ನೀರು ತುಂಬ ಹರಿತಾ ಇರುತ್ತೆ. ಹೇಗೂ ಇವರು ಹೋಗ್ತಾ ಬರ್ತಾ ಇವರು ಒಂದು ಒಂಬತ್ತು ಜನ ಬ್ರಿಡ್ಜಿನ ಸೇತುವೆ ಬ್ರಿಡ್ಜ್ ಮಧ್ಯದಲ್ಲಿ ಸಿಕ್ಕಿಲ್ಕೊಂಡು ಆ ಕಡೆ ಹಿಂದೆ ಬರೋಕ್ಕೂ ಆಗಲ್ಲ, ಮುಂದೆ ಹೋಗೋಕ್ಕೂ ಆಗುತ್ತೆ ಅಲ್ಲ, ಮಧ್ಯದಲ್ಲಿ ಸ್ವಲ್ಪ ಹಿಡ್ಕೊಳ್ಳೋ ಅಂತಹ ಒಳ್ಳೆಯ ಒಂದು ಕಂಬಿಗಳು ಆ ಕಡೆ ಈ ಕಡೆ ಹಿಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇರೋದ್ರಿಂದ ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಆ ಕಡೆ ಹೋಗೋಕ್ಕೆ ಮುಂದೆ ಪಾಸ್ ಆದರೆ ಅವ್ರ ಪ್ರಾಣ ಇರೋಕ್ಕೆ ದಾಟ್ಕೊಂಡು ಹೋಗೋಕ್ಕೆ ಆಗಲ್ಲ, ನೀರಲ್ಲಿ ಕೊಚ್ಕೊಂಡು ಹೋಗ್ತಾರೆ. ಆ ಪರಿಸ್ಥಿತಿಯಲ್ಲಿದ್ದಾಗ ಯಾರು ಅವ್ರು ಕಾಪಾಡುವ ಒಂದು ಧೈರ್ಯ ಮಾಡಿ ಯಾರೂ ಅವ್ರಿಗೆ ಕಾಪಾಡೋಕ್ಕೆ ಹೋಗೋದಿಲ್ಲ. ಇಂಥ ಸಂದರ್ಭದಲ್ಲಿ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಈ J C B driver Subhan ಕಿವಿಗೆ ಬೀಳುತ್ತೆ. ಈ ರೀತಿ ಪಾಪ ಬೆಳಗ್ಗಿಂದ ನೈಟ್ ಆದ್ರೂ ಇಷ್ಟೊತ್ತಾದರೂ ಅವರು ಒಂಬತ್ತು ಜನ ತುಂಬ ಅತಿ ಹೆಚ್ಚು ವೇಗವಾಗಿ ಹರಿತಿರುವ ನೀರು ಪ್ರಕಾಶ್ ನಗರ ಜಿಲ್ಲಾ ಒಂದು ಸೇತುವೆಯಲ್ಲಿ ಹರಿತಾ ಇದೆ, ಅಲ್ಲಿ ಸಿಕ್ಕಿಲ್ಕೊಂಡಿದ್ದಾರೆ ಒಂಬತ್ತು ಜನ ಅಂತ ಹೇಳಿ ಇವ್ರ ಕಿವಿಗೆ ಬೀಳುತ್ತೆ.
ಅದು ಆ ಕಡೆ ಈ ಕಡೆ ನೋಡ್ತಾನೆ. ಸರ್ಕಾರದವರು ಕೂಡ ಅದನ್ನು, ಯಾಕೆಂದರೆ ನಿಮ್ಗೆ ಗೊತ್ತಿರುತ್ತೆ, ಸಾವಿರಾರು ಜನರಿಗೆ ಸ್ಥಳಾಂತರ ಮಾಡ್ತಿದ್ದಾರೆ. ಸರ್ಕಾರನೂ ಒಂದು ಎಷ್ಟಂತ ಒಂದು ಕಾಪಾಡೋಕ್ಕೆ ಮುಂದೆ ಹೋಗುತ್ತೆ. ಆದರೆ ಈ ಇವರು ಇರೋದು ಅಂದರೆ ಆ ಕಡೆ ಒಂದು ನೂರು ಮೀಟ್ರ್, ಈ ಕಡೆ ಒಂದು ನೂರು ಮೀಟ್ರ್ ಮಧ್ಯದಲ್ಲಿ ಇವರು ಇದ್ದಾರೆ. ದೊಡ್ಡ ಸೇತುವೆ ಅದು. ಅಂಥ ಸಂದರ್ಭದಲ್ಲಿ ಯಾವ ಯಾವ ರೀತಿ ಅವರಿಗೆ ಹೋಗಿ ಕಾಪಾಡೋದು ಅಂಥೇಳಿ ಎಲ್ಲ ಹಾಗೆ ಇದ್ರು. ಏನಂದರೆ ದೇವರು ಇದಕ್ಕೆ ಮಧ್ಯದಲ್ಲಿ ಏನಾದರೂ ಒಳ ಹರಿವು ಜಾಸ್ತಿ ಆಗಿದ್ರೆ ಅವರು ಅಲ್ಲಿಂದನೇ ಹೋಗ್ತಾಯಿತ್ತು. ಆದರೆ ಅವರು ಹಿಡ್ಕೊಳ್ಳೋಕ್ಕೆ ಒಂದು ಕಂಬಿಗಳು, ಬ್ರಿಡ್ಜ್ಗಳು ಇರೋದ್ರಿಂದ ಅವರು ಕಾಪಾಡಿಕೊಂಡು ಮಧ್ಯದಲ್ಲಿದ್ದರು. ಆದರೆ ಆ ಕಡೆ ಈ ಕಡೆ ಬರೋದಕ್ಕೆ ಸಾಧ್ಯವೇ ಆಗ್ತಾಯಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಜೆ ಸಿ ಬಿ ಸುಭಾನ್ ಅಂಥೇಳಿ ಅವರು ಉಗ್ರವಾಗಿ ಇಳಿದು ಹೋಗ್ತಾರೆ, ಹೇಳಿಬಿಟ್ಟು ಹೋಗ್ತಾರೆ ಮನೆಯವ್ರಿಗೆ, ಸುತ್ತಮುತ್ತ ಜನರಿಗೆ. ಬೇಡ ಸುಭಾ, ನಾನು ಹೋಗಿ ಕಾಪಾಡ್ಕೊಂಡು ಬರ್ತೀನಿ ಜೆ ಸಿ ಬಿ ತೊಗೊಂಡು ಅಂತ ಹೇಳ್ತಾರೆ. ಆದರೂ ಅವ್ರ ಮನೆಯಲ್ಲಿ ಬೇಡ ಅಂತಾರೆ. ಅಕ್ಕಪಕ್ಕದವರು, ಹುಷಾರಪ್ಪ, ಹೆಂಗೆ ಹೋಗ್ತೀಯ, ಮಳೆ ಅಷ್ಟು, ನೀರು ಅಷ್ಟು ಹರಿತಿದೆ ಅಲ್ವಾ, ನೂರು ನೂರು ಮೀಟ್ರ್ ದಾಟ್ಕೊಂಡು ಹೆಂಗೆ ಹೋಗ್ತೀಯ ಅವ್ರು ಕಾಪಾಡೋಕ್ಕೆ, ಹುಷಾರಂತ ಕೇ ಹೇಳ್ತಾರೆ ಪ್ರತಿಯೊಬ್ಬರು. ಮಕ್ಕಳು, ಸಂಸಾರ ಇದೆ ಅಂತ ಅವನು ಹೇಳೋದು ಇಷ್ಟೇ ಡೈಲಾಗ್ಸ್. ಒಂದು ಚಿತ್ರರಂಗದಲ್ಲಿ ಹೇಳೋ ರೀತಿಯಲ್ಲಿ, ನಾನು ಹೋದರೆ ಒಬ್ಬನೇ ಹೊರಟೋಗ್ತೀನಿ, ಬಂದರೆ ಹತ್ತು ಜನರ ಜೊತೆಯಲ್ಲಿ ಒಂಬತ್ತು ಜನರ ಜೊತೆಯಲ್ಲಿ ಬರ್ತೀನಿ ಅಂತ ಹೇಳಿ ಉಗ್ರವಾಗಿ ಇಳಿದು ಜೆ ಸಿ ಬಿ ತೊಗೊಂಡು ಹೋಗ್ತಾನೆ. ಹೋಗಿ ಇಳಿದು ತುಂಬ ಕ ಧೈರ್ಯವಾಗಿ ಕಾರ್ಯಾಚರಣೆ ಮಾಡಿ ಆ ಜಾಗಕ್ಕೆ ಹೋಗೋಕ್ಕೆ ತುಂಬ ಭಯಂಕರವಾಗಿ ಎಲ್ಲರ ಜೀವನೂ ಎಲ್ಲರೂ ಒಂಥರ ಲಬ್ ಡಬ್ ಲಬ್ ಡಬ್ ಅನ್ನೋ ರೀತಿಯಲ್ಲಿತ್ತು. ನೀವು ಹೆಂಗೆ ಹೋಗ್ತಾನೆ ಅಂಥೇಳಿ ಹೆಂಗೋ ಒಂದು ಇದು ಮಾಡಿ ಹೋಗಿ ಅವರಿಗೆ ಕಾಪಾಡಿಸ್ಕೊಂಡು ಕಾಪಾಡಿಕೊಂಡು ಅವ್ರಿಗೆ ತಗೊಂಡ್ಬಂದು ದಡಕ್ಕೆ ಸೇರಿಸ್ತಾನೆ. ಅದನ್ನು ನೋಡಿದಂತಹ ಅವ್ರಿಗೆ ಮುಖ್ಯಮಂತ್ರಿ ಅವ್ರಿಗೆ ಟ್ವಿಟರಲ್ಲೆಲ್ಲ ಅವ್ರಿಗೆ ಒಂದು ತುಂಬ ಶುಭಾಶಯ ಇದು ಕೋರಿದ್ದಾರೆ. ಮತ್ತು ಸರ್ಕಾರದಿಂದ ಅವರು ಅಲ್ಲಿ ಸ್ಥಳೀಯರೆಲ್ಲ ಸೇರಿ ಈ ಸುಭಾನ್ ಧೈರ್ಯಕ್ಕೆ ಮೆಚ್ಚಿ ಒಂಬತ್ತು ಜನರ ಜೀವ ಕಾಪಾಡಿರುವಂಥ ಸುಭಾನ್ಗೆ ಒಂದು ಶಾಲು ಹಾಕಿ ಸನ್ಮಾನ ಮಾಡ್ತಾರೆ. ಸ್ನೇಹಿತರೆ ನೋಡಿ, ಇದು ನಿಜವಾದ ಒಂದು ನಾಯಕ ಅಂತ, ನಿಜವಾದ ಹೀರೋ ಅಂತ ಅನ್ಸ್ಕೊಂಡಿದ್ದಾರೆ. ಈ ರೀತಿ ಪ್ರಾಣಕ್ಕೆ ತೊಂದರೆ ಇದ್ದಾಗ ಸ್ವಲ್ಪ ಧೈರ್ಯ ಮಾಡಿ ಹೋಗಿದ್ದಾರೆ. ಅಂದರೆ ಈ ಥರ ಈ ಥರ ಹೋಗಿ ಸುಮಾರು ಜನ ಸತ್ತೋಗಿರೋ ಘಟನೆಗಳು ಕೂಡ ನೋಡಿದ್ದೀವಿ ನಾವು. ಏನಂದರೆ ಯಾರ್ಯಾರ ಆಶೀರ್ವಾದ ಇತ್ತು ಏನೋ ಸುಭಾನ್ಗೆ, ಆ ರೀತಿ ಏನೋ ಜೀವ ಹೋಗ್ದಂಗೆ ಒಂದು ಚಿತ್ರರಂಗದಲ್ಲಿ ಹೇಳೋ ರೀತಿಯಲ್ಲಿ ಹೋದರೆ ನಾನು ಒಬ್ಬನೇ ಹೋಗ್ತೀನಿ, ಬಂದರೆ ಒಂಬತ್ತು ಜನರ ಜೊತೆ ಬರ್ತೀನಿ ಅಂತ ಹೋಗಿ ಹಾಗೆ ಒಂಬತ್ತು ಜನರ ಜೊತೆ ಬಂದು ಒಂಬತ್ತು ಜನರ ಜೀವ ಉಳಿಸಿದ್ದಾನೆ. ಸ್ನೇಹಿತರೆ, ತುಂಬ ಇನ್ನು ಮುಂದೆ ಜಾಸ್ತಿ ಮಳೆ ಇದೆ, ಹುಷಾರಾಗಿ ಎಚ್ಚರದಿಂದ ಜೀವನ ಮಾಡಿ. ತುಂಬ ಜಾಸ್ತಿ ಮಳೆ ಇದೆ. ಅಂದರೆ ನಮಗೆ ಈ ದೇಶದಲ್ಲಿ ತುಂಬ ಜಾಸ್ತಿ ಮಳೆ ಬರ್ತಾ ಇದೆ. ತುಂಬಾ ನಮ್ಮ ರಾಜ್ಯದಲ್ಲಿ ಕೂಡ ಸುಮಾರು ಕಡೆ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿ ಶಾಲಾ ಕಾಲೇಜುಗಳೆಲ್ಲ ರಜೆಗಳು ಕೊಟ್ಟಿದ್ದಾರೆ. ಇದು ಎಚ್ಚರದಿಂದ ಇರಿ, ತುಂಬ ಮಳೆ ಇದೆ ಅಂತ ಹೇಳ್ತಾ ಈ ಸುದ್ದಿಯನ್ನು, ಈ ಸುಭಾನ್ ಮಾಡಿದಂಥ ಸಾಧನೆಗೆ ತಾವೆಲ್ಲ ಒಂದು ಲೈಕ್ ಸಹ ಇದು ಮಾಡಿ ಅಂತ ಹೇಳಿ ನಮಸ್ಕಾರ, ಧನ್ಯವಾದಗಳು.